ರಾಯರ ಪೂರ್ವಿಕರು. ನಮ್ಮ ಭಾರತದ ದಕ್ಷಿಣಾಪಥದಲ್ಲಿ ಕದಂಬ, ಚಾಳುಕ್ಯ, ಹೊಯ್ಸಳ, ಚೋಳ ಮುಂತಾದ ಅರಸರು ಪ್ರಖ್ಯಾತರಾಗಿದ್ದಾರೆ. ಅವರು ವೈದಿಕ ಧರ್ಮಾಭಿಮಾನಿಗಳಾಗಿ ಬ್ರಾಹ್ಮಣ ಕುಟುಂಬಗಳಿಗೆ ವಿಶೇಷ ಮನ್ನಣೆಯಿತ್ತು. ತಮ್ಮ ಆಸ್ಥಾನದಲ್ಲಿ ಉನ್ನತ ಪದವಿಗಳನ್ನು ಕೊಟ್ಟು ಗೌರವಿಸುತ್ತಿದ್ದರು. ದಕ್ಷಿಣದಲ್ಲಿ ತಮ್ಮದೇ ಆದ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದ ವಿಜಯನಗರದ ಅರಸರೂ ಕೂಡ ಬ್ರಾಹ್ಮಣಾಭಿಮಾನಿಗಳೇ. ಆಗ ಶಾಷ್ಟಿಕ ವಂಶದವರಾದ ಅರವತ್ತು ಪ್ರಾಚೀನ ಬ್ರಾಹ್ಮಣ ಕುಟುಂಬಗಳು ಅವನ ಆಸ್ಥಾನದಲ್ಲಿದ್ದರು. ಅವರ ಪೈಕಿ ಬೀಗಮುದ್ರೆಯ ಮನೆತನದ ಗೌತಮ ಗೋತ್ರಕ್ಕೆ ಸೇರಿದವರು ನಮ್ಮ ಕಥಾನಾಯಕರಾದ ಶ್ರೀ ಗುರುರಾಜರು. ವೇದ ವೇದಾಂತ ಪಾರಂಗತರಾದ ಕೃಷ್ಣ ಭಟ್ಟರೆಂಬುವರು ವೀಣೆಯ ಮಹಾವಿದ್ವಾಂಸಕರಾಗಿ ಕಲಾ ಪೋಷಕನಾದ ಕೃಷ್ಣದೇವರಾಯನ ಆಶ್ರಯದಲ್ಲಿ ಇದ್ದರು. ಇವರ ಮಕ್ಕಳು ಕನಕಾಚಲ ಭಟ್ಟರು. ಕನಕಾಚಲ ಭಟ್ಟರ ಪುತ್ರರು ವೀಣಾ ತಿಮ್ಮಣ್ಣ ಭಟ್ಟರು. ಅಂತೂ ಇವರ ವಂಶದಲ್ಲಿ ವೀಣಾ ಪಾಂಡಿತ್ಯ ತಲೆತಲಾಂತರದಿಂದಲೂ ನಡೆದು ಬಂದಿತ್ತು. ಆದರೆ ನಮ್ಮ ದುರದೃಷ್ಟದಿಂದ ಹದಿನಾರನೆಯ ಶತಮಾನದ ಮಧ್ಯಭಾಗದಲ್ಲಿ ಬಹುಮುನಿ ರಾಜರೆಂದು ಪ್ರಸಿದ್ಧಿ ಹೊಂದಿದ ಐದು ಜನ ಮುಸ್ಲಿಂ ರಾಜರು ಒಂದಾಗಿ ರಕ್ಕಸ ತಂಗಡಿ ಯುದ್ಧದಲ್ಲಿ ಕೃಷ್ಣದೇವರಾಯನ ಅಳಿಯ ರಾಮರಾಯನನ್ನು ಸೋಲಿಸಿ ಕೃಷ್ಣ ನದಿ ದಾಟಿ ಬಂದ ಅವರು ವಿಜಯನಗರದಲ್ಲಿ ಈಗಿರುವ ಹಾಳು ಹಂಪಿ ವಿಶ್ವವಿಖ್ಯಾತವಾದ ಕಲಾಕೃತಿಗಳನ್ನು ಕಂಡ ಕಂಡಲ್ಲಿ ಹಾಳು ಮಾಡಿದರು. ಆ ಸಮಯದಲ್ಲಿದ್ದ ಮತೀಯ ಕಲಹಗಳು ಕೂಡ ಇದಕ್ಕೆ ಪೋಷಕವಾಗಿ ಎಲ್ಲ ಮಠ ಮಂದಿರಗಳು ಹಾಳಾಗಿ ಹೋದವು. ಆಗ ರಾಜಾಶ್ರಯ ತಪ್ಪಿದ ವಿದ್ವಾಂಸರು, ಕಲಾಕಾರರು ಮುಂತಾದ ವೈದಿಕ ಕುಟುಂಬಗಳೆಲ್ಲ ಊರು ಬಿಟ್ಟು ಹೋಗಬೇಕಾಗಿ ಬಂತು. ಅವರ ಪೈಕಿ ವೀಣಾ ತಿಮ್ಮಣ್ಣ ಭಟ್ಟರು ಕೂಡ ದೂರದ ಊರಾದ ಕುಂಭಕೋಣಕ್ಕೆ ವಲಸೆ ಬಂದರು. ಪ್ರಾಚೀನ ಮಧ್ವ ಪರಂಪರೆಯ ಮಠದಲ್ಲಿ ಶ್ರೀ ಸುರೇಂದ್ರ ತೀರ್ಥರೆಂಬುವರು ಆಗಿನ ತಾಂಜಾವೂರಿನ ರಾಜರಾದ ಶ್ರೀ ರಂಗದೇವರಾಯನ ಆದರಣೆ ಹೊಂದಿ ವೈದಿಕ ಧರ್ಮಕ್ಕೆ ಊರುಗೋಲಾಗಿದ್ದರು. ಶ್ರೀ ಸುರೇಂದ್ರರ ನಂತರ ಶ್ರೀ ವಿಜಯೇಂದ್ರರು ಹಾಗೂ ಶ್ರೀ ಸುಧೀಂದ್ರರು ಕುಂಭಕೋಣದಲ್ಲಿ ವಿದ್ಯಾಸಾಮ್ರಾಜ್ಯಕ್ಕೆ ಅಧಿಪತಿಗಳಾದರು. ಇವರ ಕಾಲದಲ್ಲಿ ತಂಜಾವೂರನ್ನು ಚೆವ್ವಪ್ಪನಾಯಕನು ಆಳುತ್ತಿದ್ದನು. ಅವನೂ ಕೂಡ ಶ್ರೀ ವಿಜಯೇಂದ್ರರನ್ನು ಶ್ರೀ ಸುಧೀಂದ್ರರನ್ನು
ಆದರಿಸುತ್ತಿದ್ದನು.
ಆ ರಾಜನ ಆಶ್ರಯಕ್ಕೆ ಬಂದ ತಿಮ್ಮಣ್ಣ ಭಟ್ಟರು ಒಂದು ಬ್ರಾಹ್ಮಣಾಗ್ರಹಾರದಲ್ಲಿ ಧರ್ಮಪತ್ನಿಯಾದ ಗೋಪಿಕಾಂಬೆಯೊಂದಿಗೆ ನೆಮ್ಮದಿಯಾಗಿ ಜೀವನ ಸಾಗಿಸುತ್ತಿದ್ದರು. ಅವರಿಗೆ ಗುರುರಾಜನೆಂಬ ಮಗನೂ ವೆಂಕಟಾಂಬೆ ಎಂಬ ಮಗಳೂ ಇದ್ದರು. ದೈವ ಪ್ರೇರಣೆಯಿಂದ ತಿಮ್ಮಣ್ಣ ಭಟ್ಟರಿಗೆ ಇದ್ದ ಒಬ್ಬ ಮಗನು ಸಾಲದೆನಿಸಿ ವೈಷ್ಣವಾಗ್ರಣಿಯಾದ ಮಹಾತಪಸ್ವಿಯಾದ ಮತ್ತೊಬ್ಬ ಮಗನು ಬೇಕೆಂದು ಆಶಿಸಿ ಕಲಿಯುಗದ ಪ್ರತ್ಯಕ್ಷ ಪರದೇವತೆಯಾದ ಶ್ರೀನಿವಾಸನನ್ನು ಮೊರೆಹೊಕ್ಕು ಅನನ್ಯ ರೀತಿಯಾಗಿ ಭಕ್ತಿಯಿಂದ ಸೇವೆ ಮಾಡಿದರು.